ನೀವಲ್ಲ, ನಾವೆಲ್ಲರೂ ಅಷ್ಟೇನೆ.
ಅಲ್ಲಿ ಯಾ, ಹೌದೌದು, ಕರೆಕ್ಟ್ ಕರೆಕ್ಟ್,
ಬೆಂಗಳೂರಿಗೆ ಬಂದ್ರೆ ಕಾಫಿ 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 ಅದೆಲ್ಲವೂ ಶುರುವಾಗೋಗುತ್ತೆ. ಅದಕ್ಕಿರುವಂತ ಸೆಳೆತ, ಈ ಬೆಂಗಳೂರಿಗಿರೋ ಒಂದು ಫೀಚರ್ ಅದು, ಏನೋ ಕಾಫಿ ಅಂತ.
ಹೌದು. ಯಾ
ಓಕೆ, let start. ಮತ್ತೆ ಆ ಸ್ಟೋರಿಗೆ ಹೋಗೋಣ.
ಎಸ್, ಯಾ.
ಕೆಸೆಟ್, ನಿಮ್ ಸಾಂಗು, ಡ್ಯಾನ್ಸು.
ಸೊ ಅವಾಗಿಂದ ನಾನು ಡಾನ್ಸ್ ಮಾಡಕ್ ಸ್ಟಾರ್ಟ್. ಡಾನ್ಸ್ ಅಂದ್ರೆ ತುಂಬಾ ಇಷ್ಟ ನನಗೆ ಇವಾಗ್ಲೂ ಕೂಡ. ಆಮೇಲೆ ಸ್ಲೋಲಿ ಸ್ಲೋಲಿ ಟಿವಿಯಲ್ಲಿ ಮಾಧುರಿ ದೀಕ್ಷಿತ್, ಐಶ್ವರ್ಯ ರಾಯ್ ಇವ್ರನ್ನ ಎಲ್ಲ ನೋಡಿ, ಓ ಇದೇನು. ಆ್ಯಂಡ್ ಸ್ಪೆಷಲಿ ಮಾಧುರಿ ದೀಕ್ಷಿತ್ ಅವರು, ಅವ್ರಿಗೆ ಒಂದೊಂದು ಸೆಕೆಂಡ್ಗೆ ಅವ್ರ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ತಾರೆ ಅಲ್ವಾ, ಅದು ನನಗೆ ತುಂಬಾ ಫ್ಯಾಸಿನೇಟಿಂಗ್ ಅಂತ ಅನಿಸ್ತಾ ಇದ್ದು. ಏನು ಅಂದ್ರೆ ದಟ್ಟು ಅದು ಕನೆಕ್ಷನ್ ಹೆಂಗೆ ಅಂದ್ರೆ ಆ ಪದಕ್ಕೆ ಆ expression, like she changes it so quickly, ಅದು ನನಗೆ ತುಂಬಾನೇ ಇಷ್ಟ ಆಗ್ತಿತ್ತು. So I started dancing watching her.
ಅಂದ್ರೆ ಹೆಂಗೆ ಈಗ ಐ ಕಾಂಟ್ಯಾಕ್ಟ್ ಹೆಂಗದು?
If for example ನೀವು ಮಾಧುರಿ ದೀಕ್ಷಿತ್ ಅವ್ರದ್ದು ಸಾಂಗ್ ನೋಡಿದ್ರೆ, ಅವ್ರು yes, is a fantastic dancer, no doubt, but ಇಷ್ಟೇ ಕ್ಲೋಸಪ್ ಅಲ್ಲಿ ನೋಡಿದ್ರೆ like every muscle moves with every beat and with every lyrics.
ಹಾ, ಓಕೆ. ಹಾ ಹಾ,
ಅದು ನನಗೆ ತುಂಬ ಅಂದರೆ ತುಂಬಾನೇ ಫ್ಯಾಸಿನೇಟಿಂಗ್ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು.
ಉದಾಹರಣೆಗೆ
ನಾನು ಮಾಡಿ ತೋರಿಸ್ಬೇಕು. I can't.
ಅಲ್ಲ, ಸುಮ್ಮನೆ Just ಯಾವ ನಾನು ಈಗ ನಮಗೆ ಮಾಧುರಿ ದೀಕ್ಷಿತ್ ಗೊತ್ತು, ನಮಗೆ ಬಾಲಿವುಡ್ ಹೀರೋಯಿನ್ಸ್ಗಳು ಗೊತ್ತು, ಬಟ್ ಯಾವ್ದು ಪರ್ಟಿಕ್ಯುಲರ್ ಆಗಿ ಅಂತ ಬೇಕಲ್ಲ ನಿಮ್ಗೆ. ಹಾ, ಎಕ್ಸಾಕ್ಟ್.
ಓ, ನನ್ನ ಫಸ್ಟ್ ಗ್ಲಿಮ್ಸ್ ಯಾವ್ದಂತನಾ?
ನೀವು ಲೈಕ್ ಅದ್ ಯಾವ್ದೋ ನಂಗೆ ವಾವ್ ಅನಿಸ್ತು ಅಂತ.
ಚನ್ನೆ ಕಿ ಖೇತ್ ಮೇ ಆ ಸಾಂಗ್.
ಹಾ, ಓಕೆ.
ಸೊ ಅದರಲ್ಲಿ 18 ಬರಸ್ ಕಿ ಕವಾರಿ ಕಲಿ, ಸೊ it's like 18 ಬರಸ್ ಕಿ ಕವಾರಿ ಕಲಿ ಥಿ ಘುಂಘಟ್ ಮೇ ಮುಖಡ ಚುಪಾ, it's like every ಲಿರಿಕ್ಗೆ ಅವ್ರ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ತಾರೆ ಅಲ್ವಾ ಅದು.
ಹಾ, ಗೋರಾ ಗೋರಿ ಚನ್ನೆ K K ತುಮೆ.
Yeah,
Oh, I remember that song. ನಂಗೂ ನೆನಪಿದೆ ನಮ್ಗೆ ಈಗ ಹಾಡು.
ಎಸ್, ಅದೆಲ್ಲ.
ಓಕೆ,
ಸೊ ಯಾ, ಹಾಗೆ ನನ್ನ ಪೇರೆಂಟ್ಸ್ ನನಗೆ, ಪೇರೆಂಟ್ಸ್ಗೂ ಗೊತ್ತಾಯಿತು, ಓ ಇವ್ರಿಗೆ ಡಾನ್ಸಲ್ಲಿ ಇಂಟ್ರೆಸ್ಟ್ ಇದೆ ಅನ್ಸುತ್ತೆ ಅಂತ. ಸೊ ಡಾನ್ಸ್ ಕ್ಲಾಸ್ಗೆ ಸೇರಿಸಿದ್ರು.
ಎಷ್ಟು ವರ್ಷ ಇದು?
I think when I was in sixth standard. So ನಾನು ಭರತನಾಟ್ಯಂ ಜಾಯಿನ್ ಮಾಡಿದೆ ಕ್ಲಾಸ್.
ಓಕೆ, ಭರತನಾಟ್ಯಂ 6th ಸ್ಟ್ಯಾಂಡರ್ಡ್ಗೆ.
ಹೌದು. So around 5.5 years I learnt Bharatanatyam.
Okay, so ಒಂದು 10 years girl started Bharatanatyam ಎಲ್ಲ ಶುರು ಮಾಡಿದ್ರು.
Yeah, yes.
ಹಾ, ಓಕೆ.
ಆಮೇಲೆ ನನಗೆ ರಿಯಾಲಿಟಿ ಶೋಸ್ಗೆ ಹೋಗೋಕ್ಕೆ ಚಾನ್ಸ್ ಸಿಕ್ತು. ಆವಾಗ ಬೂಗಿ ವೂಗಿ ಅಂತ ಒಂದು ಶೋ ಇತ್ತು.
ಹೌದು, correct.
You remember that?
ಹಾ, ಹೌದು.
Javed ಜಾಫ್ರಿಗೆಲ್ಲ. ಯಾ, ಸೊ ಒಂದು 8 ಎಪಿಸೋಡ್ಸ್ ಮಾಡಿದ್ದೀನಿ ಅದರಲ್ಲಿ, as a school going kid.
ನೀವು ಅದ್ರಲ್ಲಿ ಇದ್ದೀರಾ ನೀವು? wow, Okay. ನಿಮ್ಮ ನೀವು ಕಂಡುಹಿಡಿತೀರಾ ಅಲ್ಲಿ?
<laughs> Yeah, of course, it's like that was also my forever dream. Oh, ಬೂಗಿ ವೂಗಿಯಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ.
ಹಾ,
And after few years I got a chance.
okay.
It was very surreal.
Hmm.
So ಅದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಆನ್ ಸೆಟ್. ದೊಡ್ಡ ದೊಡ್ಡ ಕ್ಯಾಮ್ರಾ, ಇದು ಟ್ರ್ಯಾಕ್ಸ್, ಟ್ರಾಲೀಸ್ ಅದೆಲ್ಲ ನೋಡಿ ವಾಸ್ ಸೋ ಫ್ಯಾಸಿನೇಟಿಂಗ್.
ಹಾ. ಹ್ಮ್ ಹ್ಮ್ ಹ್ಮ್.
ಅಂದರೆ ನಮ್ಗನ್ಸುತ್ತೆ ಒಂದ್ಸಲ ಮಾಡ್ತಾರೆ ಹೋಗ್ತಾರೆ ಅಂತ, but no, it's like technical rehearsals ಇರುತ್ತೆ, 2-3 ಟೇಕ್ಸ್ ಇರುತ್ತೆ.
ಹೌದು.
ಸೊ ಅದೆಲ್ಲ Maybe few people might think, "Oh, it's boring, ಏನು ಪದೇ ಪದೇ ಮಾಡೋದು?" ಬಟ್ ನನಗಂತೂ, "Oh wow, this is so fascinating, I want to be part of this world" ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹಾಗೆ ನಮ್ಮ ಮನೆ ಹತ್ರನೇ ಒಂದು ಲೋಕಲ್ ಥಿಯೇಟರ್ ಗ್ರೂಪ್ ಇದೆ.
ಓಕೆ.
ಸೊ ಅಲ್ಲಿ ಒಂದ್ಸಲ "Oh, we need a 15-year-old girl" ಅಂತ ಅವ್ರು, they were searching. So ನನ್ನ ಮಮ್ಮಿ ಕಿವಿಗೆ ಬಂತು ಅದು.
ಹ್ಮ್.
ಸೊ ನನ್ನ ಮಮ್ಮಿ, ನನ್ನ ಮಗಳಿದ್ದಾರೆ ಅಂತ. So then that's how I started theatre. So
So ನೀವು ರಂಗಭೂಮಿ ಟಚ್ ಇದೆ ನಿಮಗೆ ತುಂಬಾ ಚೆನ್ನಾಗಿ.
ಹೌದು.
Wow, okay, nice.
So I think I was part of three four theatre groups. Rangabhoomi Fine Arts ಅಂತ ಇದೆ.
In Mumbai?
In Mumbai. ಅಭಿನಯ ಮಂಟಪ ಅಂತ ಇದೆ.
Okay. ಹಾ.
ಸೊ ಆ ಥರ ಬೇರೆ ಬೇರೆ ಟ್ರೂಪ್ಸಲ್ಲಿ ಡ್ರಾಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಮತ್ತು ಕಾಲೇಜಲ್ಲಿರುವಾಗ, ಸಿನ್ಸ್ I always knew ನನಗೆ ಸ್ಕ್ರೀನಲ್ಲಿ ಆ್ಯಕ್ಟ್ ಮಾಡಬೇಕಂತ, I was very sure about it.
hmm. Hmm.
So ಮತ್ತು ಥಿಯೇಟರಲ್ಲಿ ಆ್ಯಕ್ಟಿಂಗ್ ಸ್ಟೈಲ್ ಆ್ಯಂಡ್ ಸ್ಕ್ರೀನಲ್ಲಿ ಆ್ಯಕ್ಟಿಂಗ್ ಸ್ಟೈಲ್ ತುಂಬ ಡಿಫ್ರೆಂಟ್ ಇರುತ್ತೆ.
ಹೌದು.
So I was even when I was doing theatre, ನನ್ನ ಮನಸ್ಸಲ್ಲಿ ಅದು ಇತ್ತು, you should not be succumb to the theatre style, you try to be as natural as possible.
Correct.
It's okay if, ಅಂದರೆ ಥಿಯೇಟರಲ್ಲಿ the motive is ಲಾಸ್ಟಲ್ಲಿ ಕೂರೋರ್ಗೂ ಕೂಡ ನಿಮ್ಮ ಎಕ್ಸ್ಪ್ರೆಷನ್ ಕಾಣಬೇಕು ನಿಮ್ಮ ಬಾಡಿ ಲ್ಯಾಂಗ್ವೇಜಿಂದ. So you have to be like loud.
ಮತ್ತು voice throw.
Voice also throw ಮಾಡಬೇಕು.
Correct.
ಬಟ್ ಸ್ಕ್ರೀನಲ್ಲಿ ಎಷ್ಟು ಸಟಲ್ ಆಗುತ್ತೆ ಅಷ್ಟು ಸಟಲ್ ಆಗಿ ಮಾಡಬೇಕು.
ಕರೆಕ್ಟ್.
ಸೊ ಅದು ನನ್ನ ತಲೆಯಲ್ಲಿ ಯಾವಾಗಲೂ ಇತ್ತು. ಆ್ಯಂಡ್ ನಾನು ಆ್ಯಕ್ಚುಲಿ ನಾನು 12th ಆದಮೇಲೆ ನನಗೆ ಸ್ಟಡೀಸಲ್ಲಿ ಟು ಬಿ ಆನೆಸ್ಟ್ ಇಂಟ್ರೆಸ್ಟ್ ಇರಲಿಲ್ಲ, because I was very focused on my dream.
ಅಂದ್ರೆ ಹೀರೋಯಿನ್ ಆಗ್ಬೇಕು, ಮಾಧುರಿ ದೀಕ್ಷಿತ್ ಆಗ್ಬೇಕು.
ಆಕ್ಟರ್ ಆಗಬೇಕು ಅಂತ. ಮಾಧುರಿ ದೀಕ್ಷಿತ್, मैं माधुरी दीक्षित बनना चाहती हूँ. <laughs> ಸೊ ಬಟ್ ದಾರಿ ಗೊತ್ತಿರಲಿಲ್ಲ ಹೇಗೆ ಹೋಗಬೇಕು, because ನಮ್ಮ ಫ್ಯಾಮ್ಲಿ ಆಗಲಿ, ನಮ್ಮ ಇಡೀ ಕುಟುಂಬ ಆಗಲಿ, ಯಾರೂ ಈ ಫೀಲ್ಡಲ್ಲಿ ಇಲ್ಲ.
ಓಕೆ. ಸಿನಿಮಾ, ಡ್ರಾಮಾ
ಸಿನಿಮಾ ಏನೂ ಇಲ್ಲ, like nothing at all. So everything I had to search my own path. ಮತ್ತು ನನಗೆ ಜಾಸ್ತಿ ಜನ ಪರಿಚಯನೂ ಇಲ್ಲ, because I am a homebody. So ನಾನು ಮನೇಲಿ ಜಾಸ್ತಿ ಇರೋದು, ಜಾಸ್ತಿ ಕಾಂಟ್ಯಾಕ್ಟ್ಸ್ ಇಲ್ಲ. ಸೊ ನಾನು ಕಾಲೇಜಲ್ಲಿ ಇರುವಾಗ ಏನು ಮಾಡಿದೆ, ನಾನು ಗೂಗಲಲ್ಲಿ ಸರ್ಚ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆಡಿಷನ್ಸ್, ಆಡಿಷನ್ಸ್, ಆಡಿಷನ್ಸ್ ಅಂತ.
ಏನು? ಓ, ಓಕೆ.
ಸೊ ಹಾಗೆ ಮಾಡ್ತಾ ಮಾಡ್ತಾ ಒಂದು short film audition, ad audition, ಆ ಥರ ಎಲ್ಲ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ, and I've given a lot of auditions. <laughs> ಆಮೇಲೆ
ತುಂಬಾ ಆಡಿಷನ್ ಕೊಟ್ಟಿದ್ದೀರಿ.
ತುಂಬ ಆಡಿಷನ್ ಕೊಟ್ಟಿದ್ದೀನಿ. ತುಂಬ ಅಂದರೆ ಆಲ್ಮೋಸ್ಟ್ ಎವ್ರಿ ಡೇ. ನಾನು ಇರೋದು ನವಿ ಮುಂಬೈ, ಆಡಿಷನ್ಸ್ ಆಗೋದು ಮುಂಬೈ.
ಓಕೆ.
So it's 2 hours of train journey.
hmm. ಹಾ.
So almost every alternate days ನಾನು
so ಲೋಕಲ್ ಟ್ರೈನ್ ಟ್ರಾವೆಲ್ ಮಾಡಬೇಕು.
Yeah, you have to travel, makeup ಎಲ್ಲ ಮಾಡಿ, ಆ್ಯಂಡ್ ಆಫ್ಟರ್ ಕಾಲೇಜ್ ಇಲ್ಲ ಕಾಲೇಜ್ನ ಸ್ವಲ್ಪ ಬಂಕ್ ಮಾಡಿ, ಹಾಫ್ ಡೇ ಕಾಲೇಜ್ ಹೋಗಿ, half day you have to travel and go for auditions.
And you don't know ಅಲ್ಲಿ ಹೋದ್ಮೇಲೆ ನಾನು ಸೆಲೆಕ್ಟ್ ಆಗ್ತೀನಿ ಇಲ್ಲೋ ಗೊತ್ತಿಲ್ಲ.
No, ಇಲ್ಲ, ಕೆಲವೊಮ್ಮೆ ನಿಮಗೆ ಆಡಿಷನ್ ಕೊಡೋಕ್ಕೂ ಸಿಗಲ್ಲ.
ಅಯ್ಯಯ್ಯೋ.
ಯಾ, because ಅವರು ನೀವು ಲೈನಲ್ಲಿ ಇರುವಾಗಲೇ ಅವರು ಹೇಳ್ಬೋದು, "You are not fit" ಅಂತ.
ಹಾಂ.
So all the journey is waste, ನಿಮಗೆ ವಾಪಸ್ ನೀವು ಮನೆ ಹೋಗಿ.
ಆ ಥರ ಆಗಿದೆಯಾ ನಿಮಗೆ?
ಆಗಿದೆ. ಬಟ್ ನನಗೆ ಅದು ಅಷ್ಟು ಸರ್ಪ್ರೈಸಿಂಗ್ ಅನಿಸ್ತಿಲ್ಲ. ನನಗೆ ಏನು ಸರ್ಪ್ರೈಸಿಂಗ್ ಅಂದರೆ, ನನ್ನ ಫಸ್ಟ್ ಕಪಲ್ ಆಫ್ ಆಡಿಷನ್ಸ್ ನಾನು ಹೋಗಿದ್ದೀನಿ ಅಲ್ಲಿ.
ಓಕೆ. ಹಾಂ.
ಅಲ್ಲಿ ಎಲ್ರನ್ನ, like people who have come for auditions, ಅವ್ರನ್ನ ನೋಡಿ ನಾನು ವಾಪಸ್ ಬಂದಿದ್ದೀನಿ.
ಯಾಕೆ?
Because they are so good looking. ಅಂದರೆ ಅಲ್ಲಿ ಎಲ್ಲರೂ ಲೈಕ್ they come prepared ಅಲ್ವಾ, very tall, very poised and ತುಂಬ ಏನೋ ರೆಡಿ ಆಗಿರ್ತಾರೆ. ಸೊ ನಾನು ರೆಡಿ ಆಗೋಕ್ಕೆ ಕಲ್ತಿರೋದು ಇವಾಗ. ಆವಾಗ as in proper hair, proper makeup.
ಹೆಂಗೆ ರೆಡಿ ಅಂದ್ರೆ ಹೆಂಗೆ ಆಡಿಷನ್ ರೆಡಿ ಆಗೋದು ಅಂದ್ರೆ?
ನನಗೆ ಆ್ಯಕ್ಚುಲಿ ಮೇಕಪ್ ಮಾಡೋಕ್ಕೆ ಬರ್ತಿರ್ಲಿಲ್ಲ ಆವಾಗ.
ಓಕೆ.
ನನಗೆ ಮೇಕಪ್ ಇಷ್ಟ ಇರ್ತಿರ್ಲಿಲ್ಲ ಆವಾಗ ಆ ಟೈಮಲ್ಲಿ. So not at all, no, not at all.
so ಅವಾಗ ಈ ಲುಕ್ ಅಲ್ಲಿ ಇರ್ತಿರ್ಲಿಲ್ಲ.
ಇದೆಲ್ಲ ಇವಾಗ ಕಲ್ತಿರೋದು.
ಹಾ, ನಾನು ಇವಾಗ ನೋಡ್ತಾ ಇವ್ರು ಹೀರೋಯಿನ್ ತರ ಇದಾರಲ್ಲ, ಇವ್ರಿಗೆ ಹೆಂಗೆ ವಾಪಸ್ ಬಂದ್ರು ಇವರು ಅಂತ.
ಇಲ್ಲ, ಬಟ್ ಅವ್ರನ್ನೆಲ್ಲ ನೋಡಿ ಎಷ್ಟು ಇಂಟಿಮಿಡೇಟ್ ಆಗಿದ್ದೀನಿ ಅಂದ್ರೆ, ಅವ್ರನ್ನ ಜಸ್ಟ್ ನೋಡೇ ನಾನು ಯೂಟರ್ನ್ ತಗೊಂಡು ವಾಪಸ್ ಬಂದಿದ್ದೀನಿ, ಇದು ಇವ್ರ ಮುಂದೆ ನನಗೆ ಯಾರು ಸೆಲೆಕ್ಟ್ ಮಾಡ್ತಾರೆ ಅಂತ.
ಓಕೆ. ಹಾ. ಓ, ನಾನು ಸೆಲೆಕ್ಟ್ ಆಗಲ್ಲ.
ಸೊ ಇದು ಎರಡ್ ಸಲ ಆಗಿದೆ. ಸೊ ಮೂರನೇ ಸಲ ಏನಾಯ್ತು, it was like an open audition.
ಓಕೆ.
ಒಂದು ಹಾಲ್ ಇತ್ತು, ಓಪನ್ ಹಾಲ್.
ಓಕೆ. ಹಾ.
ಅಲ್ಲಿ ಎಲ್ಲರೂ everyone has to wait and one by one ನೀವು ಬರ್ತೀರಾ, ಆಡಿಷನ್ ಕೊಟ್ಟು ಹೋಗ್ತೀರಾ. ಸೊ ಆವಾಗ ನನ್ಗೆ ಗೊತ್ತಾಯ್ತು, even if people have looks, they might not have the talent ಅಂತ.
ಪಾಯಿಂಟ್.
ಸೊ ನೀವು ಬರೀ ಲುಕ್ಸಿಂದ ಆ್ಯಕ್ಟರ್ ಆಗೋಕ್ಕಾಗಲ್ಲ, ನಿಮಗೆ ಆ್ಯಕ್ಟಿಂಗ್ ಗೊತ್ತಿರಬೇಕು. ಸೊ ಅಲ್ಲಿ ನನಗೆ ಚೂರು ಕಾನ್ಫಿಡೆನ್ಸ್ ಬಂತು <laughs> that I can act a little at least ಅಂತ.
ಕಾನ್ಫಿಡೆಂಟ್. ಹಾ, ಗುಡ್.
ಸೊ ಆವಾಗಿಂದ ಆಡಿಷನ್ ಎಲ್ಲ ಕೊಡೋಕೆ ಸ್ಟಾರ್ಟ್ ಮಾಡಿದೆ.
ಬಟ್ ಏನ್ ಥಾಟ್ ಅಂದ್ರೆ, ಈಗ ಆಡಿಷನ್ಗೆ ಹೋಗ್ತೀರಾ, ಫೇಲ್ಯೂರ್ ಆಯ್ತು ಅಥವಾ ನೀವು ಪಾಸ್ ಆಗ್ಲಿಲ್ಲ, ಇರಿಟೇಟ್ ಆಗ್ತಿತ್ತಾ, ಬೇಜಾರಾಗ್ತಿತ್ತಾ, ಏನದು?
ಯಾ ಬೇಜಾರಾಗ್ತಿತ್ತು ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್.
ಅಂದ್ರೆ ಈ ತರ ಓಪನ್ ಆಡಿಷನ್ಸ್ ಅಲ್ಲಿ ಬೇಜಾರಾಗಲ್ಲ, because the chances are very rare ಅಂತ ಗೊತ್ತು.
hmm. ಹ್ಮ್.
ಬಟ್ ಶಾರ್ಟ್ ಲಿಸ್ಟೆಡ್ ಆಡಿಷನ್ಸ್ ಇರುತ್ತಲ್ವಾ, ಹೇಳ್ತಾರೆ ನಾವು ಶಾರ್ಟ್ ಲಿಸ್ಟ್ ಆಗ್ತೀವಿ, ಆಮೇಲೆ ಇನ್ನೊಂದು ರೌಂಡ್ ಇರುತ್ತೆ, ನೀವು ಇನ್ನೊಂದು ರೌಂಡ್ಗೆ ಹೋಗ್ತೀರಾ, ಆಮೇಲೆ ಅಂತಾರೆ, because there people might praise you also, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಇವಾಗ it's between you and two other girls.
ಹ್ಮ್. ಹ್ಮ್. ಹ್ಮ್.
So ನಮಗೆ ಹೋಪ್ ಬಿಲ್ಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಓ ಓಕೆ, ಇಷ್ಟು ಜನನ ಬೀಟ್ ಮಾಡಿದೀವಿ, ವೆರಿ ಕ್ಲೋಸ್, ವೆರಿ ಕ್ಲೋಸ್ ಅಂತ.
ಕ್ಲೋಸ್ ಇದೀವಿ ನಾವು. ಹಾ, ಹೌದು, ಕರೆಕ್ಟ್.
ಆಮೇಲೆ then you don't get a call back. So ಆ ಟೈಮಲ್ಲಿ ತುಂಬ ಬೇಜಾರಾಗುತ್ತೆ. And specially when you like the audition script a lot. So ನಮಗೆ ಗೊತ್ತಾಗುತ್ತೆ ಈ ಕ್ಯಾರೆಕ್ಟರಲ್ಲಿ ತುಂಬ ಪೊಟೆನ್ಷಿಯಲ್ ಇದೆ ಅಂತ. ಸೊ ಅದೇ ಯೋಚನೆ ಮಾಡ್ತಾ ಇರ್ತೀವಿ. And maybe sometimes some big projects ಆಗುತ್ತೆ, ಸೊ ಅದರಲ್ಲಿ ಹೋಪ್ ಇರುತ್ತೆ, ಫೈನಲಿ ಒಂದು ಬಿಗ್ ಪ್ರೊಡಕ್ಷನ್ ಹೌಸಲ್ಲಿ ಬ್ರೇಕ್ ಸಿಗ್ಬಹುದು ಅಂತ. ಆ್ಯಂಡ್
ಎಷ್ಟು ಆಡಿಷನ್ಗೆ ಹೋಗಿರ್ಬೋದು ನೀವು ನಂಬರ್?
ಟು ಬಿ ಆನೆಸ್ಟ್, ನಾನು ಕೌಂಟ್ ಮಾಡಿಲ್ಲ. ನನ್ನ ಕಾಲೇಜ್ ಡೇಸಿಂದ ಆಲ್ಮೋಸ್ಟ್ ನಾನು ಹೇಳ್ದಂಗೆ ಎವ್ರಿ ಆಲ್ಟರ್ನೇಟ್ maybe 200, 300 maybe.
ಅಂದ್ರೆ ಸುಮ್ಮನೆ ಒಂದೊಂದು ಸುಮ್ಮನೆ ಜಸ್ಟ್ ಓಕೆ ಒಂದಿಷ್ಟು ಹೋಗಿರ್ಬೋದು. Oh my goodness.
It's, yeah, lot of auditions for years ಅಲ್ವಾ, every alternate days for years ಅಂದರೆ it's <laughs> one ಇಯರಲ್ಲಿ 365 days ಇರುತ್ತೆ ಡೇ.
ಕೆಲವರೆಲ್ಲ ಒಂದಷ್ಟಕ್ಕೆ ತುಂಬಾ ಬೇಜಾರು ಮಾಡ್ಕೋತಾರೆ. ಕಾಜಲ್ ಬಾಂಬೆನಲ್ಲಿ 300ಕ್ಕೂ ಹೆಚ್ಚು ಆಡಿಷನ್ಗಳಿಗೆ ಹೋಗಿ ಯಾವತ್ತಾರು ಒಂದಿನ ನನ್ನ ಅದೃಷ್ಟ ಕುಲಾಯಿಸುತ್ತಾ ಅಂತ ಬಹಳ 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 ಕಾದಿರುವಂತ ಹೆಣ್ಣುಮಗಳು.
<laughs> ನನ್ಗೆ ಒಂದು audition I remember which I felt very bad was ಇದು ಏಕ್ತಾ ಕಪೂರ್ ಅವ್ರದ್ದು ಒಂದು ವೆಬ್ ಸೀರೀಸ್ They were planning. So ಅದರಲ್ಲಿ ವಿವೇಕ್ ಒಬ್ರಾಯ್, ರವಿ ಕಿಶನ್ ಅವರೆಲ್ಲ they were supposed to do it. And ಅದರಲ್ಲಿ they had called me saying that I was selected, and this was after a lot of auditions. So ನಾನಂತೂ obviously I was on cloud nine that, oh, finally ಒಂದು ನೋನ್ ಪ್ರೊಡಕ್ಷನ್ ಹೌಸಿಂದ ವಿತ್ ನೋನ್ ಆ್ಯಕ್ಟರ್ಸ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ. But the series got shelved. <laughs> That is so disappointing. I like, ಅದು ಒಂದು ಪಾಯಿಂಟಲ್ಲಿ ಹೆಂಗೆ ಅನ್ಸುತ್ತೆ, ಇದು ಏನು ನಾನೇ ಪ್ರಾಬ್ಲಮ್ಮಾ, ನಾನು ಎಲ್ಲಿ ಹೋಗ್ತೀನಿ ಆವಾಗಲೇ ಇದೆಲ್ಲ ಆಗುತ್ತೆ ಅಲ್ವಾ ಅಂತ ಆ ಥರ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. Then a lot of serials also. So ಹಂಗೆ ಮಾಡಿ ಮಾಡಿ I started with one day role, 2 day role in Hindi serials. ಆಮೇಲೆ ಅಲ್ಲಿ ಹೇಗಿರುತ್ತೆ, you have to mention what all languages you know, ಯಾವ ಭಾಷೆಗಳೆಲ್ಲ ನಿಮಗೆ ಮಾತಾಡೋಕೆ ಬರುತ್ತೆ ಅಂತ. ಸೊ ನನ್ನ ಮದರ್ ಟಂಗ್ ತುಳು, ಬಟ್ ಅಲ್ಲಿ ಜಾಸ್ತಿ ಜನಕ್ಕೆ ತುಳು ಏನಂತ ಗೊತ್ತಿರಲ್ಲ. So just because South Indian character ಬಂದರೆ ನನ್ನ ಪ್ರೊಫೈಲ್ ಅಲ್ಲಿ ಹೋಗ್ಲಿ ಅಂತ ನಾನು ಕನ್ನಡ ಅಂತ ಹಾಕಿದ್ದೆ. ಸೊ that
but Kannada ಗೊತ್ತಿರ್ಲಿಲ್ಲ ಆಗ.
ಕನ್ನಡ ಗೊತ್ತಿರಲಿಲ್ಲ, ಬಟ್ ಹಾ, ಇಲ್ಲ, ಆಗ ಹಾಕಿದ್ದೆ because I wanted South Indian character ಇದ್ರೆ ನನ್ನ ಕನ್ಸಿಡರ್ ಮಾಡ್ಲಿ ಅಂತ.
ಬಟ್ ಕನ್ನಡ ಹಾಕ್ತಿದ್ರಿ.
Because Tulu ಬರೆದ್ರೆ ಅಲ್ಲಿ ಜಾಸ್ತಿ ಜನಕ್ಕೆ ತುಳು ಲ್ಯಾಂಗ್ವೇಜ್ ಇದೆ ಅಂತ ಗೊತ್ತಿಲ್ಲ. ಅದಕ್ಕೆ ಕನ್ನಡ ಎಲ್ರಿಗೂ ಗೊತ್ತಲ್ವಾ, ಕನ್ನಡ is from.
ಬಟ್ ನಿಮಗೆ ಗೊತ್ತೇ ಇಲ್ಲ ಕನ್ನಡ ಹಂಗೆ ನೋಡಕ್ ಹೋದ್ರೆ.
ನನ್ಗೆ ಗೊತ್ತಿರ್ಲಿಲ್ಲ, ನಾನು ಸುಮ್ಮನೆ ಹಾಕಿದೆ. ಸೊ ಅವ್ರೇನ್ ಮಾಡ್ಬಿಟ್ರು, ನನ್ನ ಪ್ರೊಫೈಲ್ನ ಕನ್ನಡ ಸೀರಿಯಲ್ಗೆ ಕಳಿಸ್ಬಿಟ್ರು.
ಓ,
ಆಮೇಲೆ ನನ್ ಕಾಲ್ ಬಂತು, "ಮೇಡಮ್, ऐसे एक ऑडिशन है, आपने कहा था आपको कನ್ನಡ आता है." ಆ್ಯಂಡ್ ನಾನು ಇಲ್ಲ ಅನ್ನಕ್ಕಾಗಲ್ಲ.
ಆಪ್ ಆ ಜಾಯಿಯೇ. ಹೌದು
So I got scared because ನಾನು ಇಲ್ಲ ಅಂದ್ಬಿಟ್ರೆ ಅವ್ರು ಅನ್ಸುತ್ತೆ ನಾನು ಸುಳ್ಳು ಹೇಳಿದ್ದೀನಿ ಅಂತ.
ಹೌದು.
ಆಮೇಲೆ ನಂಗೆ ಬ್ಯಾನ್ ಏನ್ ಮಾಡ್ಬಿಟ್ರೆ ಅಂತ ನನಗೆ ಭಯ ಆ್ಯಕ್ಚುಲಿ ತುಂಬ. I get very scared easily. So oh ಅಯ್ಯೋ, I can't even say that I lied. So okay, ಹೋಗೋಣ, ಟ್ರೈ ಮಾಡೋಣ, because ಎಷ್ಟು ನಾರ್ತ್ ಇಂಡಿಯನ್ಸೇ ಬಂದು ಬೇರೆ ಸೌತ್ ಇಂಡಿಯನ್ಸ್ ಲ್ಯಾಂಗ್ವೇಜಲ್ಲಿ ಮಾಡೋಗ್ತಾರೆ. ಸೊ ಮೇ ಬಿ ಯಾಕೆ ಮಾಡಬಾರ್ದು ಅಂತ, maybe let's go and try.
ನಾನ್ ಯಾಕೆ ಮಾಡಬಾರ್ದು?
So ನಾನು this was the first audition that I took my mother with me, because ಅವ್ರಿಗೆ ಕನ್ನಡ ಓದಕ್ ಬರೆಯಕ್ಕೆ ಬರುತ್ತೆ ಅಂತ.
ಅಮ್ಮಂಗ್ ಬರುತ್ತೆ.
ಹಾ, ಅವ್ರು ಮುಂಬೈಯಲ್ಲಿ ಹುಟ್ಟಿದ್ ಬೆಳೆದಿದ್ದು, ಬಟ್ ಅವ್ರು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ರು.
ಅಮ್ಮ ಮುಂಬೈನಲ್ಲಿ ಹುಟ್ಟಿದ್ದು, ಮುಂಬೈನಲ್ಲಿ ಬೆಳೆದಿದ್ದು, ಆದ್ರೆ ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು.
ಹಾ, ಹೌದು, ಕನ್ನಡ ಮೀಡಿಯಂ, ಹೌದು.
ವಾವ್,
ಅಲ್ಲಿ ಕನ್ನಡ ಮೀಡಿಯಂ ಇದೆ, ಗವರ್ಮೆಂಟ್ ಸ್ಕೂಲೇ, ಗವರ್ಮೆಂಟ್ ಸ್ಕೂಲೇ ಇದೆ.
ಹೆಂಗೆ? But I am surprised, ಅಮ್ಮ ಕನ್ನಡ ಮೀಡಿಯಂ ಅಲ್ಲಿ ಓದ್ತಾರೆ ಅಲ್ಲೇ ಹುಟ್ಟಿ ಅಂದ್ರೆ.
ಯಾ, <laughs> ಹೌದೌದೌದು.
ವಾವ್, ಓಕೆ. ಸೊ ಅಮ್ಮ ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಸೊ ಇಲ್ಲ, ಅವ್ರಿಗೆ ಮಾತಾಡಕ್ ಆಕ್ಚುಲಿ ಅಷ್ಟು ಬರಲ್ಲ, ಬಟ್ ಓದಕ್ ಬರ್ಯಕ್ ಚೆನ್ನಾಗ್ ಬರುತ್ತೆ, ಮಾತಾಡ್ತಾರೆ.
ಬರುತ್ತೆ.
ಬಟ್ ನಮ್ ಬೆಂಗಳೂರು ಮತ್ತೆ ಮಂಗಳೂರು ಕನ್ನಡ ತುಂಬಾ ಡಿಫ್ರೆಂಟ್ ಅಲ್ವಾ? ಸೊ
ಮಂಗಳೂರು ಲಿಂಕ್ ಯಾಕೆ?
ಅಂದ್ರೆ ನಾವು ಮೂಲತಃ ನಮ್ಮ ಮಂಗಳೂರಲ್ವಾ, ಹಾಗೆ.
ಓ, ನಿಮ್ ಅಂದ್ರೆ ಅಪ್ಪ ಮಂಗಳೂರು.
ಹಾ, ಅಪ್ಪನೂ ಮಂಗಳೂರು, ಅಮ್ಮನೂ ಮಂಗಳೂರೇ, but born and brought up in Mumbai, ಆ ಥರ.
okay. ಓ, ಸೊ ನಮ್ಮ ಕನ್ನಡ ನಾಡಿಗೆ ನಿಮಗೆ ಲಿಂಕ್ ಇದೆ.
Yes, definitely.
So coastal ಕರಾವಳಿ ಭಾಗದಲ್ಲಿ ಲಿಂಕ್ ಇದೆ.
Tulu, ನಮ್ ತುಳುವ. ಎಸ್.
ಹಾಗೆ.
ಓಕೆ, ಈಗ ಜನಕ್ಕೆ ಅರ್ಥ ಆಗಿರುತ್ತೆ ಯಾಕೆ ಕಾಜಲ್ ಕುಂದರ್ ಕನ್ನಡಕ್ಕೆ ವಾಪಸ್ ಬಂದ್ರು, ಕನ್ನಡಕ್ಕೆ ಬಂದ್ರು ಅಂತ.
<laughs> Yes.
So ಎಲ್ಲೋ ಒಂದ್ ಕಡೆ ಡೆಸ್ಟಿನಿ ನಿಮ್ಮನ್ನು ಎಳಿತಾನೆ ಇದೆ.
Definitely, 100% for sure. So ಈ ಆಡಿಷನ್ ಹೋದೆ ನಾನು.
First Kannada audition.
First Kannada audition.
Kannada ಗೊತ್ತಿಲ್ಲದೆ ಇರೋ ಹುಡುಗಿ.
ಯಾ, ಹೋದೆ. ಅವರು ಸ್ಕ್ರಿಪ್ಟ್ ಕನ್ನಡದಲ್ಲಿ ಕೊಟ್ಟಿದ್ರು. ಸೊ ನಾನು I was like, "Oh, thank God mummy is with me" ಅಂತ, ಇಲ್ಲಾಂದ್ರೆ ವಾಪಸ್ ಹೋಗ್ಬೇಕಿತ್ತು ಅಂತ. ಸೊ ಮಮ್ಮಿ ನನಗೆ, ಇದು ಪೌರಾಣಿಕ ಸೀರಿಯಲ್ ಹರ ಹರ ಮಹಾದೇವ ಅಂತ, ಅದ್ರದ್ದು ಶೂಟಿಂಗ್ ಮುಂಬೈಲಿ ಆಗಿತ್ತು.
ಓಕೆ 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 ಓಕೆ
ಸೊ ನನ್ನ ಅಮ್ಮ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಿದ್ದಾರೆ, ನಾನು ಬರಿತಾ ಇದ್ದೀನಿ. ಅಂಡ್ ಇದು ಪೌರಾಣಿಕ ಕನ್ನಡ, ನನಗೆ ಬರೆಯುವಾಗಲೇ ನನಗೆ ಬರೆಯೋಕ್ಕೆ ಆಗ್ತಿಲ್ಲ.
ನೀವು ಬರ್ಕೋತಿರೋದು ಯಾವ ಲ್ಯಾಂಗ್ವೇಜ್ ಅಲ್ಲಿ?
ಇಂಗ್ಲಿಷಲ್ಲಿ.
ಕನ್ನಡ ಇಂಗ್ಲಿಷ್?
ಇಂಗ್ಲಿಷಲ್ಲಿ. ಅದು ಇವಾಗ್ಲೂ ಅದೇ ಮಾಡೋದು ನಾನು. ಸೊ ಹಂಗೆ ಬರಿತಾ ಬರಿತಾ ನಾನು ಮಮ್ಮಿ ಫೇಸ್ ಹಿಂಗೆ ನೋಡ್ತಾ ಇದ್ದೀನಿ, ಮಮ್ಮಿ ಏನಿದು? ಇಲ್ಲ ಇಲ್ಲ, ಆಗುತ್ತೆ ಆಗುತ್ತೆ, ಬರಿ ಬರಿ ಅಂತ. I started writing. ಆಮೇಲೆ ನಾನು ರಿಹರ್ಸಲ್ ಮಾಡುವಾಗ ನನಗೆ ಅದು ವರ್ಡ್ಸ್ ಪ್ರೊನೌನ್ಸೇಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಮತ್ತೆ ನಾನು ಅಮ್ಮಗೆ ಹೇಳಿದೆ, ಅಮ್ಮ ಇದು ಆಗಲ್ಲ, let's go back ಅಂತ. ಸೊ ನನ್ನ ಮಮ್ಮಿ ಹೇಳಿದ್ರು, ಇಷ್ಟು ದೂರ ಬಂದಿದ್ದೀವಿ, there is nothing to lose. ಏನು ಸಿಗ್ಲಿಲ್ಲ ಅಂದ್ರೆ ಏನು, ಯಾರು ನಿನ್ಗೆ ಬೈತಾರ? ಏನಿಲ್ಲ, there is nothing to lose. ಇಲ್ಲ ಅಂದ್ರೆ ಆಗಿಲ್ಲ, it's okay. But ಇಷ್ಟು ದೂರ ಬಂದಿದ್ದೀವಿ ತಾನೇ, ಹೋಗಿ ಟ್ರೈ ಮಾಡು. ಫೇಲ್ ಆದರೆ ಓಕೆ, what is it ಅಂತ. Then I thought, oh okay, but I take a lot of pressure, <laughs> ನಾನೇ ತಗೋತೀನಿ ತುಂಬ. Then I start reading, reading, ಅದು it's long one page script ಇತ್ತು.
ಒಟ್ಟಿಗೆ ಹೇಳ್ಬೇಕಿತ್ತು.
ಹೌದು. ಸೊ ಹೆಂಗೋ ಪ್ರಿಪೇರ್ ಮಾಡಿ, ಅದು ಸಾಂಗ್ ಹೆಂಗೆ ನಾವು ಬೈ ಹಾರ್ಟ್ ಮಾಡ್ತೀವಿ, ಆ ಥರ ಬೈ ಹಾರ್ಟ್ ಮಾಡಿ ಎಲ್ಲ ಡೈಲಾಗ್ಸ್ನ. ಆಮೇಲೆ ಹೋದೆ ಒಳಗಡೆ. ಆ್ಯಂಡ್ I think ನಮ್ಮ ಡೈರೆಕ್ಟರ್ ನಿತಿನ್ ಸರ್ ಅವ್ರಿಗೆ ಗೊತ್ತಾಯ್ತು ಅನ್ಸುತ್ತೆ, ಓ ಇವ್ರಿಗೆ, because ನಾನು ಫಸ್ಟೇ ಹೇಳ್ದೆ, ನನಗೆ ಆ್ಯಕ್ಚುಲಿ ಬರಲ್ಲ ಸರ್, ನಾನು ಟ್ರೈ ಮಾಡ್ತೀನಿ ಅಂತ. So he told, "Okay, how much ever, half page ಆದರೆ ಹಾಫ್ ಪೇಜ್ ಮಾಡಿ" ಅಂತ. Then I did it. ಅವ್ರಿಗೆ ಇಷ್ಟ ಆಯಿತು. So like after few days I got a call saying you have been selected. ನಾನೇ surprise, <laughs> how is this possible, ಹೇಗೆ ಇದು ಸೆಲೆಕ್ಟ್ ಅಂತ.